ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ನಾನು ರಾಗಿ ಲಾಡು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಬಾದಾಮಿ, ಗೋಡಂಬಿ, ಕಡಲೆ ಬೀಜ, ಕೊಬ್ಬರಿ ಪುಡಿ, ಬೆಲ್ಲ, ಏಲಕ್ಕಿ ಮತ್ತು ಜಾಯ್ಕಾಯಿ ಪೌಡರು, ತುಪ್ಪ, ಎಳ್ಳು ಮತ್ತು ಒಂದು ಬೌಲು, ದೊಡ್ಡ ಬೌಲಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಮೊದಲಿಗೆ ನಾವು ಗ್ಯಾಸ್ ಹಚ್ಚಿ ಒಂದು ಬಾಣಲೆ ಇಟ್ಕೊಳ್ಳೋಣ. ಅಂದರೆ ಮೊದಲಿಗೆ ನಾವು ಡ್ರೈ ಇದು ಏನೇನು ಇಂಗ್ರೀಡಿಯೆಂಟ್ಸ್ ಇದೆಯೋ ಅದನ್ನು ಹುರ್ಕೋಬೇಕು. ಸ್ವಲ್ಪ ಎಳ್ಳನ್ನು ಚೆನ್ನಾಗಿ ಹುರ್ಕೋಬೇಕು. ಎಳ್ಳು ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ, ಮತ್ತು ಅದು ಅದ್ರ ಫ್ಲೇವರೇ ಒಂಥರ ತಿನ್ನುವಾಗ ತುಂಬಾ ಚೆನ್ನಾಗಿರುತ್ತೆ. ಈಗ ಅದನ್ನು ಹುರಿದು ಎತ್ತಿಟ್ಕೊಂಡು ನಾನು ಶೇಂಗಾ ಬೀಜ ಹಾಕ್ಕೋತಾ ಇದ್ದೀನಿ. ನಾವು ರಾಗಿ ಹಿಟ್ಟು ಎಷ್ಟು ತೊಗೊಂಡಿರ್ತೀವೋ ಅದರ ಆ ಇದರಲ್ಲೇ ಕಾಲು ಕಪ್ಪಷ್ಟು ನಾವು ಕಡಲೆ ಬೀಜ ಹಾಕಿದ್ರೆ ಅದು ತುಂಬಾ ಚೆನ್ನಾಗಿರುತ್ತೆ. ನಾವು ಇಲ್ಲ ಅಂದರೆ ನೀವು ಬೇಡ ಅಂತ ಅನ್ನೋರು ಬೇಕಾದ್ರೆ ನೀವು ಫುಲ್ಲು ಡ್ರೈ ಫ್ರೂಟ್ಸ್ ಹಾಕ್ಕೊಂಡೆ ನೀವು ಮಾಡ್ಕೋಬೋದು. ಬಟ್ ಕಡಲೆ ಬೀಜ ಹಾಕೋದ್ರಿಂದ ರಾಗಿ ಲಾಡು ಟೇಸ್ಟು ಇನ್ನೂ ತುಂಬಾ ಹೆಚ್ಚುತ್ತೆ. ಇದು ಒಂದು ಮೀಡಿಯಮ್ ಫ್ಲೋಲಿ ನೀಟಾಗಿ ಹುರ್ಕೋಬೇಕು, ಹಸಿಯಾಗಿ ಹುರ್ಕೋಬಾರ್ದು ಮತ್ತು ಸೀಸ್ಕೊಂಡಂಗೂ ಹುರ್ಕೋಬಾರ್ದು. ನೋಡಿಕೊಂಡು ಹುಷಾರಾಗಿ ಹುರ್ಕೋಬೇಕು. ಮತ್ತು ಸಿಪ್ಪೆ ಎಲ್ಲ ತೆಗಿಬೇಕಾಗುತ್ತೆ. ಮತ್ತು ನಾನು ಅದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ಇದಕ್ಕೆ ಮತ್ತು ಅದೇ ಬಾಣಲೆಗೆ ನಾನು ಬಾದಾಮಿ, ಗೋಡಂಬಿ ಒಂದು ಮುಷ್ಟಿಯಷ್ಟು ಬಾದಾಮಿ, ಒಂದು ಮುಷ್ಟಿಯಷ್ಟು ಗೋಡಂಬಿ ಹಾಕ್ಕೊಂಡ್ರು ನಡೆಯುತ್ತೆ. ಇಲ್ಲ ನಿಮಗೆ ಜಾಸ್ತಿ ಬೇಕು ಡ್ರೈ ಫ್ರೂಟ್ಸು ಅಂತಂದರೆ ನೀವು ಹೆಚ್ಚಿಗೆ ಹಾಕ್ಕೋಬೋದು. ನಾನು ಮಾಡ್ತಾಯಿರೋದು ಒಂದು ದೊಡ್ಡ ಬೌಲಲ್ಲಿ ಮಾಡ್ತಾಯಿರೋದಕ್ಕೆ ಇಷ್ಟು ಕರೆಕ್ಟಾಗಿ ಆಗುತ್ತೆ, ಅದಕ್ಕೆ ನಾನು ಇಷ್ಟೇ ತೊಗೊಂಡಿದ್ದೀನಿ. ನೀವು ಬೇರೆ ಬೇರೆ ಡ್ರೈ ಫ್ರೂಟ್ಸು ಬೇಕಾದರೆ ಆ್ಯಡ್ ಮಾಡ್ಕೋಬೋದು, ಅದು ಚೆನ್ನಾಗಿರುತ್ತೆ. ಮತ್ತು ಅದನ್ನೆಲ್ಲ ಎತ್ತಿಟ್ಕೊಂಡಾದಮೇಲೆ ನಾನು ಇದಕ್ಕೆ ಒಂದು ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ನೀವು ತುಪ್ಪ ಎಷ್ಟು ಹಾಕ್ಕೋತೀರೋ ಅಷ್ಟು ಟೇಸ್ಟಿಯಾಗಿ ಇರುತ್ತೆ, ಇಲ್ಲ ಅಂತಲ್ಲ. ಬಟ್ಟು ನಾವು ಕಡಲೆ ಬೀಜ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ತೀವಲ್ಲ, ಹಂಗಾಗಿ ನಾನು ಈಗ ಮಾಡ್ತಾಯಿರೋ ಕ್ವಾಂಟಿಟಿಗೆ ಮೂರು ಸ್ಪೂನ್ ತುಪ್ಪ ಆದರೆ ಸಾಕಾಗುತ್ತೆ. ಬಟ್ ಚೆನ್ನಾಗಿ ಕಾಯಿಸ್ಕೊಂಡು ನಾವು ರಾಗಿ ಹಿಟ್ಟನ್ನು ಹಾಕ್ಕೋಬೇಕಾಗುತ್ತೆ. ಏಕೆಂದರೆ ತುಪ್ಪದಲ್ಲಿ ನಾವು ರಾಗಿ ಹಿಟ್ಟು ಹುರ್ಕೊಳ್ಳೋದ್ರಿಂದ ಅದು ಫ್ಲೇವರು ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮತ್ತು ಗಂಟು ಗಂಟಾಗುತ್ತೆ ಅಂತ ನಾವು ಸುಮ್ಮನೆ ಬಾಣಲಿಗೆ ಹಾಕಿ ಸುಮ್ಮನೆ ಬಿಸಿ ಆದ ತಕ್ಷಣ ಎತ್ತಿಟ್ಕೊ ಎತ್ತಿಟ್ಕೋಬಾರ್ದು ರಾಗಿ ಹಿಟ್ಟನ್ನ. ಈ ತುಪ್ಪದಲ್ಲಿ ನೀಟಾಗಿ ಅದನ್ನೆಲ್ಲ ಸ್ವಲ್ಪ ಸ್ಮ್ಯಾಶ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಅಂದರೆ ಒಂದು ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ರಾಗಿ ಹಿಟ್ಟನ್ನು ಮೇಯ್ನು ಹುರಿಯೋದ್ರಿಂದನೇ ಅದ್ರ ಟೇಸ್ಟು ಬರೋ ಅಂಥದ್ದು. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಒಂದು ಮೀಡಿಯಮ್ ಫ್ಲೋ ಇಟ್ಕೊಂಡು ನೀಟಾಗಿ ಅದು ತುಪ್ಪದಲ್ಲಿ ಗಂಟು ಗಂಟಾಗಿರುತ್ತಲ್ಲ ಅದನ್ನೆಲ್ಲ ಸ್ಮ್ಯಾಶ್ ಮಾಡ್ತಾ ಮಾಡ್ತಾ ನೀಟಾಗಿ ಹುರಿಬೇಕು. ಆವಾಗ ಅದು ಹುರಿತಾ ಹುರಿತಾ ತುಂಬ ಫ್ಲೇವರು ಇನ್ನೂ ಹೆಚ್ಚುತ್ತೆ ನೋಡಿ. ಈಗ ನೀಟಾಗಿ ಹುರ್ಕೊಂಡ್ರೆ ಈ ರೀತಿ ಆಗುತ್ತೆ. ಸ್ವಲ್ಪ ಉಂಡುಂಡೆ ಇದ್ದರೆ ಸ್ವಲ್ಪ ಈ ಥರ ಕೈಲಿ ಇದು ಮಾಡಿಕೊಂಡ್ರೆ ಹೊರಟೋಗುತ್ತೆ. ಬಟ್ ಚೆನ್ನಾಗಿ ಹುರ್ಕೋಬೇಕು, ಘಮ ಘಮ ಅನ್ನಂಗೆ ಹುರ್ಕೊಂಡ್ರೆ ಆವಾಗ ನಮಗೆ ಲಾಡು ತುಂಬಾ ಟೇಸ್ಟ್ ಬರುತ್ತೆ. ಇದು ಹುರಿಯೋದ್ರಿಂದನೇ ನಮಗೆ ಲಾಡು ಟೇಸ್ಟು ಮುಖ್ಯ ಬರೋದು. ಇವಾಗ ಅದನ್ನು ತಣ್ಣಗೆ ಮಾಡೋಕ್ಕೆ ಬಿಟ್ಬಿಟ್ಟು ಇವಾಗ ನಾನು ಒಂದು ಜಾರ್ಗೆ ಬಾದಾಮಿ ಗೋಡಂಬಿ ಹುರಿದಿದ್ನಲ್ಲ ಅದು, ಮತ್ತು ಶೇಂಗಾ ಬೀಜ ಹುರ್ಕೊಂಡಿದ್ನಲ್ಲ ಅದರ ಸಿಪ್ಪೆ ಎಲ್ಲ ತೆಗೆದು ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಫುಲ್ಲು ಪುಡಿ ಮಾಡ್ಕೊಳ್ಳೋಣ. ಅಂದರೆ ನಿಮಗೆ ದದ್ದದ್ರು ಬೇಕು ಅಂದರೆ ದದ್ದದ್ರಾಗ ಮಾಡ್ಕೋಬೋದು, ಇಲ್ಲ ಅಂದರೆ ನುಣ್ಣಗೆ ಮಾಡ್ಕೋಬೋದು. ನಾನು ಇಲ್ಲಿ ನುಣ್ಣಗೆ ಮಾಡ್ಕೊಂಡಿದ್ದೀನಿ. ಮತ್ತು ಬೆಲ್ಲನೂ ಅಷ್ಟೇ ನಾನು ಸಣ್ಣಕ್ಕೆ ಕುಟ್ಬಿಟ್ಟು ಮಿಕ್ಸಿಲಿ ಪುಡಿ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಬೆಲ್ಲ ಕರಗಿಸಿ ಪಾಕ ಮಾಡಿ ಅವೆಲ್ಲ ಬೇಡ ಅಂತ. ಇವಾಗ ನೋಡಿ, ಆ ರಾಗಿ ಹಿಟ್ಟು ತಣ್ಣಗಾಗಿದೆಯಲ್ಲ ಅದ್ರ ಜೊತೆಗೇ ನಾನು ಬೆಲ್ಲ ಮತ್ತು ಪುಡಿ ಮಾಡಿ ಇಟ್ಕೊಂಡಿರೋ ಡ್ರೈ ಫ್ರೂಟ್ಸು, ಕಡಲೆ ಬೀಜ ಅದನ್ನು ಎಲ್ಲ ಹಾಕ್ಕೊಂಡು ಈಗ ಇದಕ್ಕೆ ನಾವು ಸ್ವೀಟ್ಗೆ ಮಾಮೂಲಿ ಏಲಕ್ಕಿ ಪುಡಿ ಇದೆಲ್ಲ ಹಾಕಲೇಬೇಕಲ್ವ, ಅದಕ್ಕೋಸ್ಕರ ನಾನು ಜಾಯ್ಕಾಯಿ ಪುಡಿ ಮತ್ತು ಏಲಕ್ಕಿ ಪುಡಿ ಎರಡು ಹಾಕ್ಕೋತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪನೇ ನಾನು ಕೊಬ್ಬರಿ ತುರಿ ಹಾಕ್ಕೋತಾ ಇದ್ದೀನಿ. ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಸ್ವಲ್ಪ ತರ್ತರಿಯಾಗಿರೋ ಅಂಥ ಕೊಬ್ಬರಿ ಪುಡಿ ಹಾಕ್ಕೋತಾ ಇದ್ದೀನಿ. ಮತ್ತು ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಕೈಲಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮಿಕ್ಸ್ ಮಾಡಿಬಿಟ್ಟು ನಾವು, ಯಾಕೆಂದರೆ ಬೆಲ್ಲ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ಒಂದು ಸುತ್ತು ಮಿಕ್ಸಿಗೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಅದಕ್ಕೋಸ್ಕರ ನಾನು ಎಲ್ಲ ಕ್ಲೀನಾಗಿ ಹೊಂದ್ಕೋಬೇಕಲ್ವ, ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಜಾರಿಗೆ ಹಾಕ್ಕೊಂಡು ಅದನ್ನು ಹಂಗೆ ಸ್ವಲ್ಪ ಒಂದು ಸುತ್ತು ಆಡಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸಿಂಗ್ ಆಗುತ್ತೆ, ಬೈಂಡಿಂಗ್ ಚೆನ್ನಾಗಿ ಬರುತ್ತೆ. ಇವಾಗ ಎಲ್ಲದನ್ನು ನಾನು ಮಿಕ್ಸಿಲಿ ಇದೇ ರೀತಿ ಮಿಕ್ಸಿಂಗ್ ಮಾಡ್ಕೊಂಡಿದ್ದೀನಿ. ಈಗೆಲ್ಲ ಒಟ್ಟಿಗೆ ನಾನು ಬಾಣಲಿಗೆ ಹಾಕ್ಕೊಂಡು ಈಗ ಸ್ವಲ್ಪ ಗಂಟು ಗಂಟಿರುತ್ತಲ್ವ ಅದನ್ನು ಸ್ವಲ್ಪ ಎಲ್ಲ ಕೈಲಿ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಕಾಯಿಸಿ ತಣ್ಣಗೆ ಮಾಡ್ಕೊಂಡಿರೋ ಹಾಲನ್ನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡಿಕೊಂಡು ಕಲಿಸ್ಕೋಬೇಕು ನೀವು. ಆಮೇಲೆ ನಾನು ನೋಡಿ ಮೇಯ್ನು ನಾನು ಎಳ್ಳಾಕೋದೇ ಮರ್ತುಬಿಟ್ಟಿದ್ದೆ. ಆಮೇಲೆ ನಾನು ಮಿಕ್ಸಿಂಗ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಇದನ್ನು ಪುಡಿ ಮಾಡೋದಕ್ಕಿಂತ ಈ ರೀತಿ ಹಾಕಿ ಕಟ್ಟಿದ್ರೆ ತುಂಬಾ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ ಮತ್ತು ಟೇಸ್ಟು ಅಷ್ಟೇ ತಿನ್ನೋವಾಗ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಹಾಲು ಜಾಸ್ತಿ ಒಂದೇ ಸಲ ಹಾಕ್ಕೊಂಡು ಕಲಿಸ್ಬಾರ್ದು, ನೋಡ್ಕೊಂಡು ನೋಡ್ಕೊಂಡು ಕಲಿಸ್ಬೇಕು. ಮತ್ತು ನೀವು ಇದಕ್ಕೆ ಖರ್ಜೂರನೂ ಪುಡಿ ಮಾಡಿಬಿಟ್ಟು ನೀವು ಅಕಸ್ಮಾತ್ ಹಾಲಲ್ಲಿ ಕಲ್ಸೋದು ಬೇಡ ಅಂದರೆ ನೀವು ಆ ರೀತಿ ಬೇಕಾದರೂ ಮಾಡ್ಕೋಬೋದು. ಈಗ ಶುಗರ್ ಇರೋರು, ಡಯಟ್ ಮಾಡೋರು ಈ ರೀತಿ ಮಾಡೋರೆಲ್ಲ ಆ ರೀತಿ ಮಾಡ್ಕೋಬೋದು. ಈ ರೀತಿ ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿದ್ಕೋಬೇಕು. ಆವಾಗ ನಿಮಗೆ ಲಾಡು ಕಟ್ಟೋವಾಗ ಒಡ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ಏಕೆಂದರೆ ನಾವು ಬಿಸಿ ಏನು ಹಾಕ್ತಾಯಿಲ್ಲ, ಅಂದರೆ ಬೆಲ್ಲ ಹಾಕಿದ್ದೀವಲ್ವ, ಅದು ಸ್ವಲ್ಪ ಜಿನುಗ್ತಾ ಜಿನುಗ್ತಾ ಸ್ವಲ್ಪ ಬೈಟಿಂಗ್ ಬರುತ್ತೆ ನೋಡಿ. ಚಪಾತಿ ಮತ್ತು ಇದು ರೊಟ್ಟಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ, ಅದೇ ರೀತಿ ಎಲ್ಲದನ್ನು ನೀಟಾಗಿ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಂದರೆ ಅದು ಸೇತ್ಕೊಬಿಡುತ್ತೆ ಸ್ವಲ್ಪ. ಆಮೇಲೆ ಸ್ಟಾರ್ಟಿಂಗ್ ಕಲಸೋವಾಗ ತೆಳುವು ಅಂತ ಅನಿಸುತ್ತೆ, ಹಾಗಂತ ಜಾಸ್ತಿನೂ ಹಾಲು ಹಾಕ್ಕೋಬಾರ್ದು, ನೋಡಿಕೊಂಡು ಕಲಸಿ ನೋಡಿ. ಈ ರೀತಿ ಉಂಡೆ ಮಾಡಿಕೊಂಡ್ರೆ ನೋಡಿ, ನೋಡೋಕ್ಕೂ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಅದನ್ನು ನಾನು ಕೊಬ್ಬರಿ ಪುಡೀಲಿ ಸ್ವಲ್ಪ ಅದ್ದಿ ಎತ್ತಿಡ್ತಾಯಿದ್ದೀನಿ. ನೋಡಿ, ಜಾಮೂನ್ ಟೈಪೇ ಕಾಣಿಸ್ತಾ ಇದೆ, ಬಟ್ಟು ಟೇಸ್ಟ್ ಅಂತೂ ಸಖತ್ತು ಚೆನ್ನಾಗಿರುತ್ತೆ. ಹೆಲ್ದಿಗಂತೂ ತುಂಬಾ ಒಳ್ಳೆಯದು. ಮಕ್ಕಳಿಗೂ ಅಷ್ಟೇ, ಅಂಗಡೀಲಿ ಅದು ಇದು ಸ್ವೀಟ್ ಮಾಡಿಕೊಡೋ ಬದಲು ಮನೇಲೇ ವೆರೈಟಿ ವೆರೈಟಿ ಸ್ವೀಟ್ಗಳು, ಈ ರೀತಿ ಹೆಲ್ದಿ ಆದಂಥ ಸ್ವೀಟ್ಗಳನ್ನ ನಾವು ಮನೇಲೇ ಮಾಡಿಕೊಟ್ರೆ ಮಕ್ಕಳಿಗೂ ಖುಷಿ ಆಗುತ್ತೆ. ಆದಷ್ಟು ನಾವು ಮನೇಲೇ ಮಾಡಿಕೊಟ್ರೆ ಮಕ್ಕಳು ಹೆಲ್ದಿಯಾಗಿರ್ತಾರೆ. ನಾವೂ ಒಳ್ಳೊಳ್ಳೆ ರೆಸಿಪಿನ ಮಾಡೋದನ್ನು ನಾವೂ ಕಲಿತೀವಿ. ಪ್ರಯತ್ನ ಬಿದ್ದರೆ ಎಲ್ಲದೂ ಬರುತ್ತೆ ಅಲ್ವಾ? ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಒಳ್ಳೆ ಜಾಮೂನ್ ಟೈಪೇ ಕಾಣಿಸುತ್ತೆ. ಬಟ್ ರಾಗಿ ಕೆಂಪಗಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಹೀಗೆ ನಮ್ಮ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.